ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರ ಇಂದು ಆತ್ಮ ನಿರ್ಭರ ಭಾರತ ಅಭಿಯಾನದ ಕುರಿತು ಒಂದು ವಿಶೇಷ ಪತ್ರಿಕಾಗೋಷ್ಠಿಯನ್ನ ಇಂದು ಶಿಡ್ಲಘಟ್ಟ ಸೇವಾ ಸದನದಲ್ಲಿ ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಕೊಡಲು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂತಹ ಸೀಕಲ್ ರಾಮಚಂದ್ರ ಗೌಡ ಸರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಒಂದು ಆತ್ಮೀಯಂತಹ ಸುಸ್ವಾಗತವನ್ನ ಕೋರ್ತೇನೆ ಕೋರ್ತೇನೆ. ಹಾಗೆ ನಮ್ಮ ಶಿಡ್ಲಘಟ್ಟ ಭಾಗದ ಮುಖಂಡರಾದಂತಹ ಕನಕ.
ಆತ್ಮನಿರ್ಭರ ಭಾರತ ನಮ್ಮ ಭಾರತ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ನಮ್ಮ ಬಿಜೆಪಿಯ ದೀನ್ ದಯಾಳ್ ಉಪಾಧ್ಯಾಯರವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಆತ್ಮನಿರ್ಭರ್ ಭಾರತವನ್ನ ಉದ್ಘಾಟನೆ ಮಾಡಿದ್ರು. ಈ ಒಂದು ಆತ್ಮನಿರ್ಭರ್ ಭಾರತದಲ್ಲಿ ಒಂದು ಪ್ರತಿಜ್ಞೆಯನ್ನ ಇಡೀ ದೇಶ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಸಂಕಲ್ಪ. ಏನಂದ್ರೆ ವೋಕಲ್ ಫಾರ್ ಲೋಕಲ್ ಅಂತ. ನಮ್ಮ ಸ್ವದೇಶಿಯಲ್ಲಿ ಏನೆಲ್ಲ ತಯಾರಾಗ್ತಕ್ಕಂಥ ವಸ್ತುಗಳು Make in India, Make in ಇಂಡಿಯಾನ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಮೋದಿಜಿಯವರ ಪ್ರಧಾನಮಂತ್ರಿಗಳಾದ ನೇತೃತ್ವದಲ್ಲಿ ಮೇಕ್ ಇನ್ ಇಂಡಿಯಾನ ಏನು ತಂದ್ರು. ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ಮೇಕ್ ಇನ್ ಇಂಡಿಯಾ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಭಾರತ ದೇಶಕ್ಕೆ ಸೈನಿಕರಿಗೆ ದೇಶ ಕಾಯೋದಕ್ಕೆ ಯುದ್ಧ ಫೈಟರ್ ಜೆಟ್ಗಳಿಂದ ಹಿಡಿದು ಯುದ್ಧ ವಿಮಾನಗಳಿಂದ ಹಿಡಿದು ಸಾಕಷ್ಟು ವಿದೇಶಗಳಿಂದ ಕೊಂಡ್ಕೊಳ್ತಾ ಇದ್ರು. ಅದರಲ್ಲಿ ಕೋಟ್ಯಾಂತರ ರೂಪಾಯಿ ದರೋಡೆ ಹೊಡಿತಾ ಇದ್ರು. ಇವತ್ತು ಪ್ರಧಾನಮಂತ್ರಿಗಳು ಮೇಕ್ ಇನ್ ಇಂಡಿಯಾ ಮಾಡಿ ಸಾಕಷ್ಟು ಇಲ್ಲೇ ಭಾರತದಲ್ಲೇ ಉಪಯೋಗ ಮ್ಯಾನುಫ್ಯಾಕ್ಚರ್ ಮಾಡಿ ಭಾರತಕ್ಕೆ ಆಗಿ ಉಳಿದಿದ್ದು ಸಾಕಷ್ಟು ದೇಶಗಳಿಗೆ ಮಾರಾಟ ಮಾಡ್ತಾರೆ. ಅದರಿಂದ ಕೂಡ ಸಾಕಷ್ಟು ದುಡ್ಡು ಬರ್ತಾ ಇದೆ ಭಾರತಕ್ಕೆ.
ಈ ಮೋದಿಜಿಯವರ ಸಂಕಲ್ಪ ಮೇಕ್ ಇನ್ ಇಂಡಿಯಾ ಅಂತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಅದರ ಜೊತೆಗೆ ವೋಕಲ್ ಫಾರ್ ಲೋಕಲ್, ಆತ್ಮ ನಿರ್ಭರ ಭಾರತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ದಿನಬಳಕೆ ವಸ್ತುಗಳು ಪ್ರತಿಯೊಬ್ಬ ಪ್ರಜೆಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಅಡಿಗೆ ಮನೆಯಿಂದ ಹಿಡಿದು, ಬಾತ್ರೂಮ್ನಿಂದ ಹಿಡಿದು, ಬೆಡ್ರೂಮ್ನಿಂದ ಹಿಡಿದು, ಓಡಾಡ್ತಕ್ಕಂಥ ವಾಹನಗಳಿಂದ ಹಿಡಿದು, ಕರೆಂಟ್ನಿಂದ ಹಿಡಿದು ದಿನಬಳಕೆ ಏನೆಲ್ಲ ಪದಾರ್ಥಗಳಿದೆಯಲ್ಲ ಆ ಪದಾರ್ಥಗಳನ್ನ ಸಾಕಷ್ಟು ಮ್ಯಾನುಫ್ಯಾಕ್ಚರ್ ಇಲ್ಲಿ ಮಾಡ್ತಾ ಇದ್ದಾರೆ. ಅದನ್ನ ಸಾಕಷ್ಟು ಉಪಯೋಗ ಮಾಡಬೇಕು ಅಂತಕ್ಕಂಥದ್ದನ್ನ ಎಲ್ರಿಗೂ ಹೇಳ್ಬೇಕಂತಕ್ಕಂಥ, ಮನೆ ಮನೆಗೆ ಹೇಳ್ಬೇಕಂತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ಭಾರತ ದೇಶನ ಟ್ರಂಪ್ ತುಂಬಾ ಟಾರ್ಗೆಟ್ ಮಾಡಿ ಸಾಕಷ್ಟು ಏನು ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಸಾಕಷ್ಟು ಅಮೆರಿಕ, ಸಾಕಷ್ಟು ವಿದೇಶ ಐಟಮ್ಗಳನ್ನ ನಾವು ಬಳಕೆ ಮಾಡ್ತಾ ಇದ್ದೀವಿ. ನಮ್ಮ ದುಡ್ಡನ್ನ ವಿದೇಶದವರು ತಿಂದು ಅವರ ದುರಹಂಕಾರನ ನಮ್ಮ ಭಾರತ ಮೇಲೆ ತೋರಿಸ್ತಾ ಇರ್ತಾರೆ. ಅವರಿಗೆ ನಾವು ಪ್ರತ್ಯುತ್ತರವಾಗಿ ಯಾವ ತರ ಕೊಡ್ಬೋದು, ಅದ್ರ ಜೊತೆಗೆ ನಮ್ಮ ಭಾರತನ ಯಾವ್ದ ಯಾವ ರೀತಿ ನಾವು ದೊಡ್ಡ ಮಟ್ಟಿಗೆ ಬೆಳೆಸ್ಬೇಕಂತಕ್ಕಂಥದ್ದನ್ನ ಆತ್ಮಸ್ಥೈರ್ಯವನ್ನು ತುಂಬಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕರೆ ಸ್ವದೇಶಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಕ್ಕಂಥ ಎಲ್ಲಾ ವಸ್ತುಗಳನ್ನ ಬಳಕೆ ಮಾಡ್ತಕ್ಕಂಥ ಒಂದು ದೃಢ ಸಂಕಲ್ಪ ಮಾಡಿ ಎಲ್ರಿಗೂ ಮನೆ ಮನೆಗೂ ಹೇಳಿ ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಾವು ಜಿಲ್ಲೆಯಿಂದ, ಮಂಡಲದಿಂದ, ಪಂಚಾಯಿತಿಯಿಂದ, ಬೂತ್ನಿಂದ ಪ್ರತಿ ಮನೆಗೂ ಇದನ್ನ ಹೇಳ್ಬೇಕು ಅಂತಕ್ಕಂಥ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಒಂದು ದಿನಬಳಕೆ ಐಟಮ್ಗಳಿಗೆ ಯಾವ ತರ ಬಳ ಯಾವ ತರ ಮ್ಯಾನುಫ್ಯಾಕ್ಚರ್ ಯಾರು ಮಾಡ್ತಾ ಇದ್ದಾರೆ, ಯಾವ ತರ ಬಳಸಬೇಕು ಅಂತಕ್ಕಂಥ ಹೇಳ್ತಕ್ಕಂಥದ್ದನ್ನ ಕೆಲಸ ಮಾಡ್ತಾ ಇದೀವಿ. ಇವತ್ತು ಅದರ ಪ್ರಯುಕ್ತವಾಗಿ ಇವತ್ತು ನಾವು ಮಂಡಲದ ಕಾರ್ಯಾಗಾರಗಳು ಇಟ್ಕೊಂಡಿದ್ದೀವಿ. ನಮ್ಮಲ್ಲಿ ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಲೀಡರ್ಗಳು ಕರೆದು ಇವತ್ತು ಇದರ ಬಗ್ಗೆ ಹೇಳಿ ಆ ವಿಚಾರನ ತಿಳಿಸಿ ಅವ್ರಿಗೂ ಸಾಕಷ್ಟು ಪ್ರತಿಗಳನ್ನ ಕೊಟ್ಟು ಪ್ರತಿಜ್ಞೆಯನ್ನ ಅವರು ಮಾಡಿ ಅದ್ರ ಜೊತೆಗೆ ಎಲ್ಲ ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸ್ತಕ್ಕಂಥ ಕಾರ್ಯಕ್ರಮನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ನಾಳೆಯಿಂದ ಬೂತ್ ಮಟ್ಟದಲ್ಲಿ ಕೂಡ ಈ ಕೆಲಸ ನಡೀತದೆ. ಅದ್ರ ಜೊತೆಗೆ ಜಿ ಎಸ್ ಟಿ ವರದಾನ ಇಡೀ ಭಾರತಕ್ಕೆ ಸಾಮಾನ್ಯ ವರ್ಗಕ್ಕೆ ಆಗಿರ್ತಕ್ಕಂಥದ್ದನ್ನು ಕೂಡ ತಿಳಿ ಹೇಳಿದ್ವಿ. ಆನ್ ಅಂಡ್ ಆವರೇಜ್ ಟ್ಯಾಕ್ಸ್ನ ಇಪ್ಪತ್ತೆಂಟು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಐದು ಪರ್ಸೆಂಟ್ ಇರ್ತಕ್ಕಂಥದ್ದನ್ನ ಎರಡು ಸ್ಲಾಬ್ ಇಳಿಸಿದ್ದಾರೆ. ಬರೀ ಹದಿನೆಂಟು ಪರ್ಸೆಂಟು ಮತ್ತೆ ಐದು ಪರ್ಸೆಂಟ್.
ಸಾಕಷ್ಟು ಸಾಮಗ್ರಿಗಳಿಗೆ ಝೀರೋ ಮಾಡಿದ್ದಾರೆ ಟ್ಯಾಕ್ಸ್. ಎಲ್ಲ ಸರಾಸರಿ ನೋಡಿದ್ರೆ ಹದಿಮೂರು ಪರ್ಸೆಂಟ್ ಟ್ಯಾಕ್ಸು ಎಲ್ಲ ವಸ್ತುಗಳ ಮೇಲೆ ಕಡಿಮೆ ಆಗ್ತದೆ ಸರಾಸರಿಯಾಗಿ. ಒಂದು ಐಟಮ್ ಅಲ್ಲಿ ಐದು ಪರ್ಸೆಂಟ್ ಆಗಿದೆ, ಒಂದರಲ್ಲಿ ಆರು ಪರ್ಸೆಂಟು, ಹತ್ತು ಪರ್ಸೆಂಟ್, ಒಂದು ಇಪ್ಪತ್ತು ಪರ್ಸೆಂಟು. ಎಲ್ಲ ಐಟಮ್ ನಾವು ಆವರೇಜ್ ಮಾಡಿ ನೋಡಿದಾಗ ಒಂದು ಹದಿಮೂರು ಪರ್ಸೆಂಟ್ ವರೆಗೂ ಕಡಿಮೆ ಆಗ್ತಾ ಇದೆ. ಒಂದು ಎಕ್ಸಾಂಪಲ್, ಒಂದು ಮೋಟರ್ ಬೈಕ್ ನ ನಾವು ತಗೋಬೇಕಂತ ಹೇಳಿದ್ರೆ ಒಂದು ಲಕ್ಷ ಆಗ್ತಾ ಇತ್ತು. ಅದರ ಮೇಲೆ ಕಡಿಮೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ತಾ ಇದೆ. ಒಬ್ಬ ರೈತ ಟ್ರ್ಯಾಕ್ಟರ್ ತಗೋಬೇಕಂತ ಹೇಳಿದ್ರೆ ಹತ್ತು ಲಕ್ಷ ಆಗ್ತಾ ಇತ್ತು, ಏಳು ಲಕ್ಷ ಆಗ್ತಾ ಇತ್ತು. ಅವ್ರಿಗೆ ಕಡಿಮೆ ಅಂದ್ರೂ ಎಪ್ಪತ್ತು, ಎಂಬತ್ತು, ತೊಂಬತ್ತು ಸಾವಿರ, ಒಂದು ಲಕ್ಷ ರೂಪಾಯಿವರೆಗೂ ಕಮ್ಮಿ ಆಗ್ತಾ ಇದೆ. ಸಾಮಾನ್ಯ ವರ್ಗದವರು ಒಂದು ಕಾರ್ ತಗೊಳಗೆ ತುಂಬಾ ಜನ ಪ್ಲಾನ್ ಮಾಡ್ತಾ ಇದ್ರು, ತಗೊಂಡಿರ್ಲಿಲ್ಲ. ಹತ್ತು ಲಕ್ಷ ರೂಪಾಯಿ ಕಾರಿಗೆ ಅವರು ಇವತ್ತು ಒಂದೂವರೆ ಲಕ್ಷ ರೂಪಾಯಿ ಕಡಿಮೆ ಆಗಿದೆ. ಈ ಒಂದು ತಳಮಟ್ಟದಲ್ಲಿ ಎಲ್ರಿಗೂ ಸಾಮಾನ್ಯ ವರ್ಗದವರು ಕೂಡ ಕಡಿಮೆ ಏನು ಇವತ್ತು ಆಗಿರೋದ್ರಿಂದ ಇವತ್ತು ಎಲ್ರಿಗೂ ದೊಡ್ಡ ಮಟ್ಟಕ್ಕೆ ಬೆನಿಫಿಟ್ ಆಗ್ತಾ ಇದೆ. ಬಜೆಟ್ ಅಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸ್ ಸುಧಾರಣೆ ತಗೊಂಡಿದ್ದು ಕೂಡ ಸಾಮಾನ್ಯ ವರ್ಗಕ್ಕೆ ದೊಡ್ಡ ಮಟ್ಟಕ್ಕೆ ವರದಾನ ಆಗಿದೆ. ಹಿಂಗಂದ್ರೆ ಹನ್ನೆರಡು ಲಕ್ಷವರೆಗೂ ಝೀರೋ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಮಾಡಿದ್ದಾರೆ. ಇಷ್ಟು ಮುಂಚೆ ಮನೆ ಬಾಡಿಗೆ ಯಾರಾದರೂ ಟೌನಲ್ಲಿ ಕೊಟ್ಟಿದ್ರೆ ಅವ್ರ ಮನೆ ಬಾಡಿಗೆ ಅವ್ರಿಗೆ ವರ್ಷಕ್ಕೆ ಒಂದು ಹತ್ತು ಲಕ್ಷ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಹೆಚ್ಚು ಕಡಿಮೆ ಎರಡು ಮೂರು ಲಕ್ಷ ಟ್ಯಾಕ್ಸೇ ಹೋಗುತ್ತೆ. ಇವತ್ತು ಅದು ಝೀರೋ ಆಗಿದೆ. ಸಾಮಾನ್ಯ ವರ್ಗದವರು ಹಿಂಗಂದ್ರೆ ಒಬ್ಬ ಮಾಸ್ಟರ್ ಸರ್ಕಾರಿ ಉದ್ಯೋಗ ಮಾಡಿ ಅವ್ರ ಜೀವನ ಎಲ್ಲ ದುಡಿದು ಒಂದು ಮನೆ ಕಟ್ಟಿದ್ರೆ ಅವ್ರು ವಾಸ ಇರಕ್ಕೆ ಒಂದು ಫ್ಲೋರ್ ಇಟ್ಕೊಂತಾರೆ, ಎರಡು ಫ್ಲೋರ್ ಬಾಡಿಗೆ ಕೊಡ್ತಾರೆ. ಇಲ್ಲ ಎಕ್ಸ್ಟ್ರಾ ಇನ್ನೊಂದು ಬಿಲ್ಡಿಂಗ್ ಕಟ್ತಾರೆ ಅವ್ರ ಮಕ್ಕಳಿಗೆ. ಅವ್ರ ಬಾಡಿಗೆ ಬಂದ್ರೆ ತಿಂಗಳಿಗೆ ಒಂದು ಲಕ್ಷ ಬಂದ್ರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಆದ್ರೆ ಅವರಿಗೆ ಮೂರು ಲಕ್ಷ ರೂಪಾಯಿ ಕಡಿಮೆ ಅಂದ್ರೂ ಅವರಿಗೆ ಟ್ಯಾಕ್ಸ್ ಹೋಗ್ತಾ ಇತ್ತು. ಇವತ್ತು ಅವ್ರಿಗೆ ಝೀರೋ ಆಗಿದೆ. ಅವ್ರ ಮಕ್ಕಳು ಯಾವ್ದಾದ್ರು ಸಾಫ್ಟ್ವೇರ್ ಕಂಪ್ನಿ ಸೇರ್ಕೊಂಡು ಯಾವ್ದಾದ್ರು ಬೇರೆ ಒಂದು ಸರ್ಕಾರಿ ಉದ್ಯೋಗಕ್ಕೆ ಹೋಗಿ ಅವ್ರಿಗೂ ಕೂಡ ಹತ್ತು ಲಕ್ಷ ಹನ್ನೆರಡು ಲಕ್ಷ ವರ್ಷಕ್ಕೆ ಅವ್ರಿಗೆ ಸಂಬಳ ಬರ್ತಾ ಇದ್ರೆ ಅದು ಕೂಡ ಝೀರೋ ಆಗಿದೆ. ಇದೆಲ್ಲ ಮೋದಿಜಿಯವರ ಕೊಡುಗೆ ಸಾಮಾನ್ಯ ವರ್ಗಕ್ಕೆ. ಸಾಮಾನ್ಯ ವರ್ಗ ನಮಗೆ ಹೆಚ್ಚು ಕಡಿಮೆ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ವರೆಗೂ ನಮ್ಮ ಭಾರತದ ಸಾಮಾನ್ಯ ವರ್ಗ. ಆ ಸಾಮಾನ್ಯ ವರ್ಗಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಇವತ್ತು ನಮ್ಮ ದೀಪಾವಳಿಗೆ ಅನ್ಕೋಬಹುದು, ಎಲ್ಲ ಹಬ್ಬಗಳಿಗೆ, ಮೊನ್ನೆ ವಿಜಯದಶಮಿ ಹಬ್ಬ, ದೀಪಾವಳಿ ಬಂತು, ಎಲ್ಲ ಒಂದು ಕೆಂಪುಕೋಟೆ ಆಗಸ್ಟ್ ಹದಿನೈದನೇ ತಾರೀಕು ಕೆಂಪುಕೋಟೆ ಮೇಲೆ ಹೇಳಿದ್ರು, ನಾವು ಭಾರತಕ್ಕೆ ಸಾಮಾನ್ಯ ವರ್ಗಕ್ಕೆ ಒಳ್ಳೆ ದೊಡ್ಡ ಮಟ್ಟಕ್ಕೆ ಗಿಫ್ಟ್ ಕೊಡ್ತೀನಿ ಅಂತ. ಅದೇ ಪ್ರಕಾರ ಇವತ್ತು ಜಿ ಎಸ್ ಟಿ ಗಿಫ್ಟ್ ಕೊಟ್ಟಿದ್ದಾರೆ. ಮೋದಿಜಿಯವರಿಗೆ ಧನ್ಯವಾದ. ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರು ಮೋದಿಜಿಯವರಿಗೆ ಧನ್ಯವಾದ ಹೇಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಅದ್ರ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಭಾರತದಲ್ಲಿ ಬರೀ ಒಬ್ಬರು ಕಟ್ಟಿರ್ತಕ್ಕಂಥದ್ದಲ್ಲ, ಒಬ್ಬರಿಗೋಸ್ಕರ ಕಟ್ಟಿರ್ತಕ್ಕಂಥದ್ದಲ್ಲ, ಯಾವುದೋ ರಾಜಕಾರಣಕ್ಕೆ ಕಟ್ಟಿರ್ತಕ್ಕಂಥದ್ದಲ್ಲ. ಇವತ್ತು ನೂರು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಕಂಪ್ಲೀಟ್ ಆಯ್ತು ಮೊನ್ನೆ ವಿಜಯದಶಮಿಗೆ, ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಗೆ ನೂರು ವರ್ಷ ಕಂಪ್ಲೀಟ್ ಆಗಿದೆ. ಅದು ಪ್ರಯುಕ್ತ ಇಡೀ ದೇಶದಲ್ಲಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಕೂಡ ಸಾಕಷ್ಟು ಯುವಕರು, ಮಕ್ಕಳು, ದೇಶಭಕ್ತಿ ಇರ್ತಕ್ಕಂಥವ್ರು, ಆರ್ ಎಸ್ ಎಸ್ಗೆ ಪ್ರೇರಣೆಯಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡ್ತಕ್ಕಂಥವ್ರು, ಆರ್ ಎಸ್ ಎಸ್ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಇವತ್ತು ಒಂದೊಂದು ತಾಲೂಕಲ್ಲೂ ಕೂಡ ಇವತ್ತು ಪಥಚಲನವನ್ನು ಮಾಡ್ತಾ ಇದ್ದಾರೆ. ನಮಗೂ ಕೂಡ ಶಿಡ್ಲಘಟ್ಟದಲ್ಲಿ ಇದೇ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಮಗೊಂದು ನಾಲ್ಕು ಗಂಟೆಗೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಪತ್ರಿಕಾ ಗೋಷ್ಠಿ, ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಇವತ್ತು ಮನವಿ ಮಾಡ್ಕೊಂತೀನಿ. ತಾವು ಕೂಡ ಸಾಕಷ್ಟು ಇದರ ಬಗ್ಗೆ ಎಲ್ರಿಗೂ ತಿಳಿಸ್ಬೇಕು. ನಮಗೆ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ದೇಶಭಕ್ತಿ ಇರ್ತಕ್ಕಂಥ ಎಲ್ಲ ಯುವಕರು, ಮಕ್ಕಳು, ಯುವಕರು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿ ಮಾಡ್ಕೊತೀನಿ. ಅದ್ರ ಜೊತೆಗೆ ಮತ್ತೊಂದು ಹೇಳಿಕೆ, ಆರ್ ಎಸ್ ಎಸ್ ಬಗ್ಗೆ ಒಬ್ಬ ದೊಣ್ಣೆ ನಾಯಕ, ಆ ದೊಣ್ಣೆ ನಾಯಕ ಎಷ್ಟು ಮಟ್ಟಿಗೆ ದೊಣ್ಣೆ ನಾಯಕ ಅಂತ ಹೇಳಿದ್ರೆ, ಅವಾಗ ಮನ್ಸು ಬಂದಾಗೆಲ್ಲ ಪ್ರಚಾರ ಚಪಲಕ್ಕೆ ಆರ್ ಎಸ್ ಬಗ್ಗೆ ಮಾತಾಡೋದು. ಜೂನಿಯರ್ ಖರ್ಗೆ, ಮೊರಿ ಖರ್ಗೆ ತುಂಬಾ ಗೌರವಯುತವಾಗಿ ದೇಶದಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ ಅವ್ರನ್ನ, ಏನು ಮಾಡ್ತಾ ಇದ್ದಾರೆ ಅಂತ. ಅವ್ರೇನ್ ಹೇಳ್ತಾರೆ, ತಾಲಿಬಾನ್ ತರ ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ ಇವರು ಅಂತ ಹೇಳ್ತಕ್ಕಂಥದ್ದು ತಾವು ಎಲ್ಲ ನೋಡಿದ್ರ, ನಾವು ನೋಡಿದ್ವಿ. ಇವರು ಭಾರತ ದೇಶದಲ್ಲಿ ಹಿಂದುತ್ವ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಇದರಿಂದ ಗೊತ್ತಾಗುತ್ತೆ. ಯಾಕಂದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಎಲ್ಲೋಗಿದ ಈ ದೊಡ್ಡ ನಾಯಕ? ದೇಶಭಕ್ತಿ ಇದೆಯಾ ಅವರಿಗೆ? ಅವ್ರು ಏನಾದ್ರು ಮಾಡಿದ್ರ? ಬೇಡ ಮೇಡಮ್, ಮದ್ದೂರಲ್ಲಿ ಗಣೇಶನ ಮೆರವಣಿಗೆ ಮಾಡುವಾಗ ದೇವರ ಮೇಲೆ ಕಲ್ಲು ಹೊಡೆದ್ರು. ಅವತ್ತೆಲ್ಲೋಗಿದ್ದ? ಬಿಜೆಪಿಯವರು ಹೋಗಿ ಹಿಂದುತ್ವ ಅಂತ ಮಾತಾಡಿದ್ರೆ ಇವರು ಜೆ ಗಳಿಗೆ ಪಾಕಿಸ್ತಾನ ಜೈ ಅನ್ನೋರಿಗೆ ಇವರಿಗೆ ಕುಮ್ಮ ಕೊಡ್ತಾರೆ. ಇವರು ಭಾರತ ದೇಶದಲ್ಲಿರ್ತಕ್ಕಂಥ ಲೀಡರ್ಗಳು, ಮುಂದಿನ ದಿನಗಳ ನಾಯಕರು. ಇಂಥವ್ರೆಲ್ಲ ದೇಶದಲ್ಲಿ ನೋಡ್ಬೇಕಲ್ಲಪ್ಪ ಅಂತ ಆಡಳಿತ ಕೊಟ್ಬಿಟ್ಟು ಇವತ್ತು ಎಲ್ಲ ಹಿಂದೂಗಳು ಕರ್ಮ ಈ ಮಟ್ಟಕ್ಕೆ ಬಂದಿದೆ. ಓಟ್ ಹಾಕುವಾಗ ಹೇಗೆ ನಮ್ಮ ಜನರು ಯೋಚನೆ ಮಾಡಲ್ಲ ಗೊತ್ತಿಲ್ಲ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಯಾವ ನಾಯಕನ ನಾವು ಆರಿಸ್ಕೋಬೇಕು, ಯಾವ ತರ ಮಾಡ್ಬೇಕು ಅಂತ ಈ ದೇಶದಲ್ಲಿರೋರೆಲ್ಲ ತಿಳ್ಕೋಬೇಕು. ನಾವು ಯಾವತ್ತು ಆರ್ ಎಸ್ ಎಸ್ ಆಗ್ಲಿ ಬಿಜೆಪಿ ಆಗ್ಲಿ ಯಾವುದೇ ಜಾತಿನ ವಿರೋಧ ಮಾಡಲ್ಲ. ನಮ್ಮ ಮೋದಿಜಿಯವರು ಹೇಳ್ತಕ್ಕಂಥದ್ದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾನೆ ಇದ್ದಾರೆ. ಅವರು ಯಾವತ್ತೂ ಕೂಡ ಯಾವ ಜಾತಿ ಬಗ್ಗೆ ಕೂಡ ವಿರೋಧ ಮಾಡಿಲ್ಲ. ಆದ್ರೆ ಇವರು ಇವರ ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮ್ಗಳ ಸಪರೇಟ್ ಆಗಿ my brothers my sisters ಅಂತ ಹೇಳ್ತಕ್ಕಂಥದ್ದು ಯಾವುದಕ್ಕೆ? ವೋಟ್ಗೋಸ್ಕರ. ಅವರು ತಿಳ್ಕೋಬೇಕು. ಇದೇ ಶಿಡ್ಲಘಟ್ಟದಲ್ಲಿ ನಾನು ಸುಮಾರು ಸರಿ ಹೇಳಿದ್ವಿ. ಆ ರೈಲ್ವೆ ಸ್ಟೇಷನ್ ಆಚೆ ಹೋಗಿ ನೋಡಿದ್ರೆ ಆ ರೋಡ್ಗಳು, ಅವ್ರ ಮನೆ ಮುಂದೆ ಇರ್ತಕ್ಕಂಥ ಕೊಚ್ಚೆ, ಆ ಪಾಪ ಅವ್ರಿಗೆ ಆ ಅವರ ಆರ್ಥಿಕತೆ, ಅವ್ರಿಗೆ ಸರಿಯಾಗಿ ಆಸ್ಪತ್ರೆಗಳಿಲ್ಲ, ಸರಿಯಾಗಿ ಸ್ಕೂಲ್ಗಳಿಲ್ಲ, ಅವ್ರಿಗಿರೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೈಗಳಲ್ಲೆಲ್ಲ ಪಾಪ ಅವ್ರ ಕೈಗಳೆಲ್ಲ ಪೂರ್ತಿ ಅಷ್ಟೊಂದು ಅವ್ರ ಕೈಗಳು ನೋಡ್ಬೇಕು ಪಾಪ, ಅವ್ರ ಕೈಗಳು ಬಂದಿರ್ತಕ್ಕಂಥದ್ದನ್ನ ಬೊಬ್ಬೆಗಳು, ಅವ್ರ ಕಷ್ಟ ನೋಡ್ತಾ ಇದ್ದೀರಾ. ಪ್ರಾಮಾಣಿಕವಾಗಿ ಅವರು ಬೂತಲ್ಲಿ ಕಾಂಗ್ರೆಸ್ ಪರ ಆ ಬೂತಲ್ಲಿ ಬಟನ್ ಅದು ಒಂದೇ ಕಡೆ ಒತ್ತಿ ಒತ್ತಿ ಬಟನ್ ಸೌದೋಗಿತ್ತು. ಆ ಮಟ್ಟಕ್ಕೆ ಕಾಂಗ್ರೆಸ್ಗೆ ಅವರು ಅಷ್ಟೊಂದು ಭಕ್ತಿಯಿಂದ ಪಾಪ ಕಾಂಗ್ರೆಸ್ ಮತ ಕೊಟ್ಟಿದ್ರು. ಅವರೇನು ಉದ್ಧಾರ ಮಾಡಿದ್ರಿ ನೀವು? ನಿಮ್ಮ ಚಪಲಗಳಿಗೆ, ನಿಮ್ಮ ಅಧಿಕಾರಗಳಿಗೆ, ನಿಮ್ಮ ಸ್ವಾರ್ಥಗಳಿಗೆ ಇವತ್ತು ಅವ್ರನ್ನ ಓಲೈಸ್ಕೊಂಡು ಹಿಂದುತ್ವದ ವಿರೋಧ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಾ ನಿಮ್ಗೆ? ಹಿಂದೂಗಳಂದ್ರೆ ಏನು ಅಂತ ಅವರಿಂದ ಬಾಯಿ ಬಿಚ್ಚಿ ಮಾತಾಡಿ ಹೊರಟ್ರೆ ಗೊತ್ತಾಗತ್ತೆ. ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರೂ ಗ್ರಾಚಾರ ಕಟ್ಟಿದ್ರೆ, ಗ್ರಾಚಾರ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಭಾರತದಲ್ಲಿ ದೇಶಗಳನ್ನ ದೇಶದಲ್ಲಿ ಜಾತಿಗಳನ್ನ ವಿಷ ಬೀಜ ಬಿತ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರ ಸಂಪ್ರದಾಯ ಮಾಡ್ಕೊಂಡ್ಬಂದು ಇವತ್ತಲ್ಲ, ನೆಹರುವಿಂದ ಹಿಡಿದು ಇಂದಿರಾ ಗಾಂಧಿ ಅವರಿಂದ ಮುಸ್ಲಿಮ್ಸ್ ಓಲೈಕೆ ಮಾಡ್ಕೊಂಡ್ರು, ಮುಸ್ಲಿಂ ಪರ ಓಟ್ ಹಾಕ್ಸ್ಕೊಂಡ್ರು, ಅವ್ರಿಗೆ ಚಿಪ್ಪೆ ಕೊಟ್ರು. ಏನ್ ಮಾಡಿದ್ರು ಅವ್ರಿಗೆ?
ಇವತ್ತು ಹಿಂದುತ್ವದ ಬಗ್ಗೆ, ಆರ್ ಎಸ್ ಎಸ್ ಬಗ್ಗೆ ಏನಾದ್ರೂ ಟೀಕೆ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಿಮ್ಗೆ ಗ್ರಾಚಾರ ಕೆಟ್ಟಿದೆ. ನಿಮ್ ಕೈಲಿ ಏನು ಮಾಡಕ್ ಆಗೋದೇ ಇಲ್ಲ, ಅದು ಬೇರೆ ವಿಷಯ. ಅವತ್ತು ನೆಹರು ಅವರು, ಇಂದಿರಾ ಗಾಂಧಿ ಅವರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರು, ಮತ್ತೆ ಅವರೇ ಕರೆದು ವಾಪಸ್ಸು ಇಲ್ಲ ಆಯ್ತು ಮಾಡಿ ಅಂತ ಮಾಡ್ತಕ್ಕಂಥದ್ದು ಹಿಸ್ಟ್ರಿ ಇದೆ, ಹಿಸ್ಟ್ರಿ ತಿಳ್ಕೊಳ್ಳಿ. ಇವತ್ತು ದೇಶ ದೇಶ ದೇಶದ ಉಳಿವಿಗಾಗಿ ದೇಶದಲ್ಲಿ, ಇದೇ ದೇಶದಲ್ಲಿ ಪಾಕಿಸ್ತಾನ ಬಗ್ಗೆ ಯಾರಿಗಾದ್ರೂ ಅಷ್ಟೊಂದು ಪ್ರೀತಿ ಇದ್ರೆ ಅವರಿಗೆ ಪಾಕಿಸ್ತಾನ ಬಗ್ಗೆ ಹೇಳಿ ಅವರು ಪಾಕಿಸ್ತಾನಕ್ಕೆ ಕಳ್ಸಕ್ಕಂಥ ಕೆಲಸ ಮಾಡೋಣ, ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ಈ ದೇಶದಲ್ಲಿ ಇರ್ಬೇಕಾದ್ರೆ ದೇಶನ ಇವತ್ತನ್ನು ಕಾಪಾಡ್ಕೊಳ್ಬೇಕು, ದೇಶನ ಯಾವ ತರ ಉದ್ಧಾರ ಮಾಡಬೇಕು, ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಏನು, ದೇಶದಲ್ಲಿರ್ತಕ್ಕಂಥ ಬಡತನ ಹೋಗ್ಬೇಕು, ಈ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋಣ, ಒಟ್ಟಿಗಿರೋಣ. ಇದನ್ನ ಜಾತಿ ಜಾತಿ ಉಳಿದು ರಾಜಕಾರಣ ಮಾಡ್ತಕ್ಕಂಥ ಬಿಡಬೇಕು. ಈ ದೊಡ್ಡ ನಾಯಕನಿಗೆ ಮುಂದಿನ ದಿನ ಇದೇ ಮುಂದುವರ್ಸಿದ್ರೆ ತಕ್ಕಪಾಠ ಜನ ಕಳಿಸ್ತಕ್ಕಂಥದ್ದು ಹೇಳ್ತೀನಿ. ಧನ್ಯವಾದಗಳು.